ಅಲ್ಲ ಗಾಯ್ಸ್, ನಮ್ಮ ಹತ್ರ ಇದೆ ಆರ್ ಸಿ ರಿಮೋಟ್ ಕಾರ್. ಅಂದರೆ ಇಲ್ಲಿದೆ ನೋಡಿ, ಈ ಥರ ಇದೆ. ಇಲ್ಲಿ ಬ್ಲೂ ಕಲರ್ ತೋರಿಸಿದ್ದಾರೆ, ಆದರೆ ಇಲ್ಲಿ ಸಿಲ್ವರ್ ಇದೆ. ಇವಾಗ ಇವಾಗ ಇದ್ರಾಗೆ ಒಂದು ಟ್ಯಾಲೆಂಟ್ ಐತೆ, ಅದು ತೋರಿಸ್ತೀನಿ. ಕಾರ್ ಒಂದು ನೋಡಿ, ಈ ಥರ ಐತೆ. ರಿಮೋಟ್ ಈ ಥರ ಸಿಗುತ್ತೆ. ಒಂದೂವರೆ ಸಾವಿರ ಇದು. ಇದು ಫುಲ್ ಒಂದು ಸೆಟ್ ಒಂದೂವರೆ ಸಾವಿರ. ಹ್ಞೂ ಚಾರ್ಜರು ಇದೇನಕ್ಕೆ ಕೊಟ್ಟಿದ್ದಾರೆ ಅಂದರೆ ಇಂಜೆಕ್ಷನ್ಗೆ ನೀರು ಹಾಕಕ್ಕೆ ಅನ್ಕೊಬಿಟ್ರಿ. ಇದು ಇದ್ರದ್ದೇ ಒಂದು ಇವಾಗ ಹೇಳಿದರೆ ಎಲ್ಲ ಹೋಗ್ಬಿಡುತ್ತೆ, ಆಮೇಲೆ ಹೇಳ್ತೀನಿ. ಇವಾಗ ಕಾರ್ ತೋರಿಸ್ತೀನಿ. ಇವಾಗ ಹೇಳ್ತೀನಿ ಇದನ್ನು ಏನು ಮಾಡ್ಬೇಕಂತ. ಫಸ್ಟು ನೀರೆಲ್ಲ ಇಲ್ಲಿ ಇದಿರುತ್ತಲ್ಲ ಬಟನ್ನು, ಎಲ್ಲ ಒತ್ತಿದ ತಕ್ಷಣ ಲೈಟು ಬರುತ್ತೆ.
ಹ್ಞೂ.
ಹಿಂಗೆ ಆಮೇಲೆ ಹಿಂಗೆ ಕೆಳಗಿಟ್ಟು ಇದಿರ್ತದಲ್ಲ ಗೈಸ್, ಹಿಂಗಿರ್ತದಲ್ಲ, ಇದನ್ನು ಹಿಂಗೆ ಹಿಂಗೆ ಕೆಳಗೆ ಮಾಡಿದರೆ ಮುಂದಕ್ಕೆ ಹೋಗುತ್ತೆ, ಮುಂದಕ್ಕೆ ಮಾಡಿದರೆ ಹಿಂದಕ್ಕೆ ಬರುತ್ತೆ. ಇದು ಸ್ಟೇರಿಂಗ್ ಏನು ಅನ್ಕೋಬಿಟ್ರೆ ನೋಡಿ. ಹ್ಞೂ ಚಾರ್ಜರ್ ಎಲ್ಲ ಎತ್ತು ಬಿಡ್ತು. ಇದು ಚಾರ್ಜರು. ಇದು ಇವಾಗ ಏನು ಬೇಕಾಗಿಲ್ಲ, ಒಳಗೆ ಬಿಡೋಣ. ಇವಾಗ ಇದ್ರದ್ದೇನಂದರೆ ಇದ್ರ ಒಳಗೆ ನೀರು ಹಾಕ್ಬೇಕು. ನೀರು ಕೊಡ. ಇವಾಗ ಇದ್ರ ಒಳಗೆ ನೀರಿದೆ. ಇದನ್ನ ಹಿಂಗೆ ಅಮ್ಕಿ ನೀರ ಹತ್ರ ಹಿಂಗೆ ಬಿಡ್ಬೇಕು. ಅದನ್ನು ಕೈ ಅಮ್ಕಿರ್ತೀವಲ್ಲ, ಅದನ್ನು ಹಿಂಗೆ ಅಮ್ ಬಿಟ್ಟಿರ್ತೀವಲ್ಲ, ಇಲ್ಲಿ ಕಾಣ್ತಿದೆಯಲ್ಲ ಈ ತೂತು, ಈ ತೂತು ಒಳಗೆ ಹಿಂಗೆ ಅಮುಕಿದ್ರೆ ನೀರು ಹೋಗುತ್ತೆ ಒಳಗಿರೋದು. ಓಕೆನಾ ಗಾಯ್ಸ್? ಇದು ನೀರೊಳಗೆ ಇರಲಿ. ಈಗ ನೋಡಿ ಗಾಯ್ಸ್, ನಿಮಗೆ ಗೊತ್ತಿಲ್ಲ ತಾನೇ? ನೋಡಿ ಈಗ ಹೊಗೆ ಹೊಗೆ ನೋಡ್ರಿ. ಇದು ಹಂಗೆ ಐತೆ ಓಪನ್ನು. ಏನಾದ್ರು ಡಿಕ್ಕಿ ಹೊಡೆದ್ರೆ ನೀರು ಚೆಲ್ ಬಿಡುತ್ತೆ, ಆದರೆ ಗಾಡಿಗೆ ಏನಾಗಲ್ಲ. ಇದೆಲ್ಲ ಮೆಟಲ್, ಇದು ಇದೆಲ್ಲ ಪಂಚರ್ ಆಗಿದ್ದಾವೆ ಹಂಗೆ ಅನ್ಕೊಬಿಟ್ರಿ. ಇದು ಎಲ್ಲಾದ್ರೂ ನುಗ್ಗುತ್ತೆ. ಇದು ಕೊಲ್ಲಿ ಮೇಲಾದರೂ ಜಲ್ಲಿ ಕೊಲ್ಲಿ ಮೇಲಾದರೂ ಹತ್ತುತ್ತೆ. ಅದಕ್ಕೆ ಇಲ್ಲ ಅಂದರೆ ಇದು ಮೆತ್ತಗೆ ಇರ್ಬೇಕು ಹತ್ಬೇಕಂದ್ರೆ. ನೋಡಿ ಇವಾಗ, ನೋಡಿ ಇವಾಗ ಹೊಗೆ.
ಗಾಯ್ಸ್, ನಾನು ಬರೇ ಮಾಮೂಲಿ ನೀರು ಹಾಕಿದ್ದೀನಿ. ಇಲ್ಲಿ ಮಾಮೂಲಿ ನೀರು ಹಾಕಿದ್ದೀನಿ, ಇಲ್ಲಿ ಬ್ಲೂ ಕಲರ್ ಹೊಗೆ ಬರ್ತಿದೆ, ಅದು ನೀರೇ ಹೊಗೆ ಬರ್ತಿದೆ ಗಾಯ್ಸ್. ಇದು ಒಂದೂವರೆ ಸಾವಿರ ಟೋಟಲ್ಲು. ಇದು ಒಂದಕ್ಕೆ ಅಲ್ಲ, ಇದು ಕಾರು ಮತ್ತು ಈ ಹೊಗೆ ಬರೋದೇನೈತಲ್ಲ ಅದು ಹೊಗೆ ಬರೋದು. ಕೆಳಗಡೆ ಲೈಟು, ರಿಮೋಟು, ಚಾರ್ಜರು ಇದೇನೋ ಕೊಟ್ಟಿದ್ದಾರೆ. ಹಾಂ, ಇದೆ ಇಂಜೆಕ್ಷನ್ ಥರ ಅಂತ ಬಿಟ್ಟಿದ್ದಲ್ಲ ಅದು ಅಷ್ಟೇ ಗಾಯ್ಸ್. ಬಾಯ್ ಬಾಯ್.